ಹಸಿವು ಮುಕ್ತ ಸಮಾಜದ ನಿರ್ಮಾಣ ಮಾಡುವುದು ಅಕ್ಷಯ ಪಾತ್ರೆಯ ಧ್ಯೇಯವಾಗಿದ್ದು, ಈ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದೇವೆ ಎಂದು ಅಕ್ಷಯ ಪಾತ್ರ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಧರ್ ವೆಂಕಟ್ ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನ ಸೂಲಿಬೆಲೆಯಲ್ಲಿ ಅಕ್ಷಯ ಪಾತ್ರೆ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮೊದಲಿಗೆ ಕಾರ್ಯಕ್ರಮವನ್ನು ಫೌಂಡೇಶನ್ನ ಸಿಇಒ ಶ್ರೀಧರ್ ವೆಂಕಟ್, ಬೆಂಗಳೂರು ಯೂನಿಟ್ ಮುಖ್ಯಸ್ಥ ಜೀವನ್ ಮುಕ್ತ ಪ್ರಭು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಜನಾರ್ದನ ರೆಡ್ಡಿ ಸೇರಿದಂತೆ ಇತರರು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ದವಸ ಧಾನ್ಯಗಳ ರಾಶಿ ಪೂಜೆಯನ್ನು ಸಹ ನೆರವೇರಿಸಿದರು.
I serve as the C E O of the Akshaya Patra Foundation. As you all know, we serve two point two million children every day. Today, me, my team, and the sons of soil, the farmers have assembled here to celebrate the festive, the harvest festival, Suggi Habba. Farmers play a very important role in supporting Akshaya Patra, in ensuring that we give a quality, tasty meal to children by supplying us with quality vegetables, fruits, okay, greens. That's what makes the meal of Akshaya Patra tasty, because they give consistent support. Currently, Akshaya Patra sources about seven thousand tons of vegetables across the country. In Karnataka, we source about four thousand tons. And in Bangalore and around, we source about twelve to sixteen tons every day of vegetables. So these farmers who have come here, we want to thank them, express our gratitude, because without them, we won't be what we are. Okay? Akshaya Patra's next mission is to feed three million children by twenty twenty-five. So we want to make sure, currently one third of our vegetable requirement comes from farmers directly. So we want to increase this pie so that the farmer gets more in his hand and is able to contribute more to this nation, more to his family. Thank you.
ರೈತಾಪಿ ವರ್ಗಕ್ಕೆ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಎಳ್ಳು ಬೆಲ್ಲ ನೀಡಿ ಗೌರವ ಕಾಣಿಕೆ ಅರ್ಪಿಸುವ ಮೂಲಕ ಸನ್ಮಾನಿಸಿದರು. ಜತೆಗೆ ಸಾಂಸ್ಕೃತಿಕ ಕಲಾ ತಂಡಗಳ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದ ಶ್ರೀಧರ ವೆಂಕಟ್ ಅವರು, ಹಸಿವು ಮುಕ್ತ ಸಮಾಜ ನಿರ್ಮಾಣ ಮಾಡಲು ನಮ್ಮ ಅಕ್ಷಯ ಪಾತ್ರ ಫೌಂಡೇಶನ್ ಗುಣಮಟ್ಟದ ಆಹಾರ ನೀಡುತ್ತಿದ್ದು, ಇದಕ್ಕೆ ಬೆನ್ನೆಲುಬಾಗಿ ರೈತಾಪಿ ವರ್ಗದ ಸಹಕಾರ ಸಹ ದೊರೆಯುತ್ತಿದೆ. ಗುಣಮಟ್ಟದ ತರಕಾರಿ, ಹಣ್ಣು ಹಂಪಲುಗಳು ಸರಬರಾಜು ಮಾಡುವುದರಿಂದ ಸದೃಢ ಆರೋಗ್ಯದಿಂದ ಬಲಿಷ್ಠ ದೇಶ ನಿರ್ಮಾಣಕ್ಕೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾರುಕಟ್ಟೆ ಅಧ್ಯಕ್ಷ ಕೆವಿ ಸುರೇಶ್, ಮೈಸೂರು ಮಾರುಕಟ್ಟೆ ಅಧ್ಯಕ್ಷ ಸತೀಶ್, ಹಾಸನ ಜಿಲ್ಲಾ ರೈತ ಮುಖಂಡ ಶಿವಪ್ಪ, ಪ್ರಗತಿಪರ ರೈತ ನಾರಾಯಣಸ್ವಾಮಿ ಮೂರ್ತಿ, ಗ್ರಾಮ ಪಂಚಾಯತ್ ಸದಸ್ಯ ಕೆಇಬಿ ಮಹೇಶ್, ಸಂಸ್ಥೆಯ ಬೆಂಗಳೂರು ಕ್ಲಸ್ಟರ್ನ ಚೇತನ್, ಮುಖೇಶ್ ತಿವಾರಿ, ವಿನೋದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news, Hosakote.